ಯಾಕಂದ್ರೆ ಯಾಕಂದ್ರ ರೈತರು ನೀವು ರೈತರ ತೋರ್ಸಬೇಕ ಜವಾಬು ಅವ್ ಪಬ್ಲಿಕ್ ಟಿವಿ ಅಂತ ಹೇಳಿ ರಂಗನಾಥ್ ಆದಾನ ಪಾಪ ಅದೇನು ವಿಷಯ ಇಲ್ಲ ಯಾಕಂದ್ರೆ ಅವ್ ಇಂಥದ್ದು ರೈತರ ತೋರ್ಸ್ಬೇಕ ಅವ್ರು ರೈತರ ಮಗಾನರ್ಲ ಅವನು ರೈತರ ಮಗ ಜೈ ಜವಾನ್ ಜೈ ಕಿಸಾನ್ ಅಣೋದು ಕಾಲ ದಂಡ್ ಅನ್ನೋದು ಪಂದ್ರ ಲಾಖ ರೂಪಾಯಿ ಅಕೌಂಟ್ ಕೊಡ್ ಅಲ್ಲವಂಗ ಅಣೋದು ಏನ್ ಗಂಟಾ ಮಾಡ್ರಿ ಏನ್ ಗಂಟಾ ಮಾಡಿಲ್ಲ ಮತ್ ಚಪ್ಪಾಳಿ ಬಾರಿಸ್ರಿ ಜಂಟಿ ಬಾರಿಸ್ರಿ ಎಲ್ಲಿ ಕೊರೋನಾ ಹಂಗ ಓಡಿ ಹೋಗ್ತೇತ್ರಿ ಸದಾಶಿವ ಬಬಲಾದಿ ಮುತ್ಯಾನ ಪ್ರಸಾದೆ ಕೊರೋನಾ ಓಡಿ ಹೋಗೈತಿ ಮತ್ತ ಇದು ಸದಾಶಿವ ಬಬಲಾದಿ ಮುತ್ಯಾನ್ ಪ್ರಸಾದ ತಯಾರಾಗೋದು ಯಾರಿಂದ ಅಂದ್ರೆ ಕಬ್ಬಿನಿಂದ ಈಗ ನಮ್ ಮನ್ಯಾಗ ಸಂಡಾಸ್ ಬಾತ್ರೂಮ್ ಇರ್ತೈತಿ ಸಿಟಿ ಒಳಗ ತಿಳ್ಕೊಳಿ ಅದಕ್ಕೆ ಬಂದ ತುಂಬಿತ್ತಂದ್ರೆ ಏನ್ ಮಾಡ್ತೀವಿ ನಾವು ಟಾಕಿ ತಂದ ತುಂಬಿಸ್ಕೊಂಡ್ ಹೋಗ್ತೀವಿ ಅದಕ್ಕೂ ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ ಕೊಡ್ಬೇಕ ಇದಲ್ಲಾ ಕಬ್ಬು ನೂರತ್ ನೂರತ್ ನ್ವೂರ್ ಬಗ್ಯಾಸ್ ಅಂತ ಬೀಳ್ತೈತ್ರಿ ಲಾಸ್ಟ್ ವೇಸ್ಟ್ ಅದಕ್ಕೂ ಮೂರು ಸಾವಿರ ರೂಪಾಯಿ ಟನ್ ಮಾಡ್ತಾರೆ ಫ್ಯಾಕ್ಟ್ರಿ ಮತ್ತ ಮತ್ತ ನಾ ಎಕ್ಸಾಜ್ ಬಾ ಹದಿನಾಡ್ದು ಯಾರಪ್ಪ ಅಂದಾಗಿಲ್ಲ ನಾವು ಹೋರಾಟಗಾರ ಯಾರ ಅಪ್ಪನ ಏನೈತಿ ಬೆಳಗಾವಿ ನಮ್ದು ಇದು ಜೇಲಾ ನಾಳೆ ಬೇಲ ಇದು ಬೆಳಗಾವಿ ಜಿಲ್ಲಾ ಸಂಗೋಳಿ ರಾಯಣ್ಣ ಹುಟ್ಟಿದ ನಾಡೈತಿ ಅವ್ರು ಏನಿದ್ರುನು ನಡಲ್ ಪಡಲ್ ಡೈರೆಕ್ಟ್ ಗಜಮಾನ ನಮ್ದು गव प्राणपट्र हौद हुली अंत फेमसो इजमा अंद गुर्ति डायरेक्ट गजमा डायरेक्ट घसग ऐन गुर्ती बेळगाव डायरेक्ट घसगण नमगेन बंगळूर बर रोखा गस्के न आशिअ हे मात्र जीवन हरवप रेकर नोडीकंद्र नाव रेत मीर्या आशीर्वाद ಮೂಳೆರ್ ನಮ್ಮ ಊರ ಒಂದು ಸ್ವಂತ ಎಮ್ ಎಲ್ ಏ ಕೊಂಡು ತಗೊಳ ಅಷ್ಟ ನಮ್ ಊರಾಗ ರೊಕ್ಕದವ್ರಿ ಒಬ್ಬೊಬ್ಬರ ರೈತರ ಎಷ್ಟೆಷ್ಟ್ ಎಕರೆ ಹೊಲ ಐತಿ ಹೇಳ್ರಿ ಸರ್ ಮೂರು ಎಕರೆ ಎಂಬತ್ ಎಕ್ರೆ ಹೊಲ ಐತಿ ಅಂದ್ರೂ ಎಂತ ಸಾಕೊಂಡ ತಿರ್ಗಾಡ್ತಿವ್ ಅದ ಮಹಾರಾಷ್ಟ್ರಕ್ ಹೋಗ್ರಿ ನೀವು ಒಂದೇ ಎಕರೆ ಹೊಲ ಇರ್ಲಿ ಏನ್ ತಿಪ್ಪ ಪಾರಿ ಏನೋ ಬಾಗಲ್ ಏನೋ ಅವ್ರದೇನೋ ತಡ್ರಿ ರೈತ ಅಂದ್ರ ಏನ್ ನಾವ್ ರೈತರ ಅಂದ್ರ ಸಾದಾ ತಿಳ್ಕೋಬೇಡ್ರಿ